ಹಾಯ್, ಎಲ್ಲರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾವು ಕೂಡ ತುಂಬಾನೇ ಚೆನ್ನಾಗಿದ್ದೀವಿ. ಕ್ರಿಸ್ಮಸ್ ಹಾಲಿಡೇಸ್ ಬಂದ ತಕ್ಷಣ ನಾನು ನನ್ನ ಮಕ್ಕಳು ನಮ್ಮೂರಿಗೆ ಹೋಗ್ತಾ ಇದ್ದೀವಿ. ನಮ್ಮೂರು ತುರುವೇಕೆರೆ ಹತ್ರ ಒಂದು ಪುಟ್ಟ ಹಳ್ಳಿ. ತುರುವೇಕೆರೆಯಲ್ಲಿ ನಾವು ಹೋಗಿದ್ದಾಗ ಗಣೇಶನ ಜಾತ್ರೆ ನಡೀತಾ ಇತ್ತು. ತುಂಬಾನೇ ಖುಷಿ ಆಯ್ತು ಜಾತ್ರೆ ನೋಡಿ. ತುಂಬಾ ವರ್ಷಗಳ ನಂತರ ನಾನು ಜಾತ್ರೆ ನೋಡ್ಲಿಕ್ಕೆ ಆಯ್ತು. ಯಾಕೆಂದ್ರೆ ಮುಂಚೆ ಎಲ್ಲ ಗಣೇಶನ ಜಾತ್ರೆ ಅಂದ್ರೆ ನಾನು ನನ್ನ ಕಾಲೇಜ್ ಲೈಫ್ ಅಲ್ಲಿ ಮಿಸ್ ಮಾಡ್ದಲೆ ಅಟೆಂಡ್ ಮಾಡ್ತಾ ಇದ್ವಿ. ತುಂಬಾ ಚೆನ್ನಾಗಿರ್ತಾ ಇತ್ತು. ಫ್ರೆಂಡ್ ಜೊತೆ ಸುತ್ತಾಡ್ಕೊಂಡು ಒಂದಷ್ಟು ಶಾಪಿಂಗ್ ಮಾಡ್ಕೊಂಡು, ನಮ್ದಿನ್ನೇನ್ ಶಾಪಿಂಗು, ಬ್ಯಾಂಗಲ್ಸ್ ಅಂತೆ, ಕ್ಲಿಪ್ಸ್ ಅಂತೆ, ಇದೇ ತರದಷ್ಟೇ ಮುಗಿಸ್ಕೊಂಡು ಒಂದ್ ರೌಂಡು ಪ್ರತಿದಿನ ಜಾತ್ರೆ ಒಳಗಡೆ ಹೋಗ್ ಬರ್ತಾ ಇದ್ವಿ. ಅವಾಗೆಲ್ಲ ತುಂಬಾನೇ ಖುಷಿ ಆಗ್ತಾ ಇತ್ತು ನಮ್ಗೆ. ಇವಾಗ್ಲೂ ಅಷ್ಟೇ ತುಂಬಾ ಕ್ರೌಡ್ ಇತ್ತು. ಡಿಜೆನಲ್ಲಿ ಸಿಕ್ಕಾಬಟ್ಟೆ ಹುಡುಗರು ಕುಂದು ಕುಂದು ಕುಪ್ಪಳಿಸ್ತಾ ಇದ್ರು. ಹಾಗೆ ಜಾಯಿಂಟ್ ವೀಲು ಅದೆಲ್ಲ ಇತ್ತು. ನಾವು ನೋಡ್ಕೊಂಡ್ ಬರೋಣ ಅಂತ ಹೋದ್ವಿ. ನನ್ ತಮ್ಮ ಮತ್ತೆ ಅವನ್ ಫ್ರೆಂಡ್ಸು, ನನ್ನ ಅಕ್ಕ ಬಾವ ಎಲ್ರೂ ಬಂದಿದ್ರು. ಜಾತ್ರೆ ನೋಡ್ಕೊಂಡು ತಮ್ಮನ್ ಫ್ರೆಂಡ್ಸ್ ಎಲ್ಲ ಜಾಯಿಂಟ್ ವೀಲ್ ಹತ್ಲಿಕ್ ಆಗ್ಲಿಲ್ಲ ಅಂದ್ರೆ ಏನಂತೆ, ನಿಂತ್ಕೊಂಡ್ ನೋಡೋಣ ಅಂತ ಹೇಳಿ ಎಷ್ಟ್ ಚೆನ್ನಾಗಿ ನಿಂತ್ಕೊಂಡ್ ನೋಡ್ತಾ ಇದೆ ಪಾಪ. ಹಾಗೆ ಅದ್ರದ ನೆಕ್ಸ್ಟ್ ಡೇ ನನ್ನ ಮಗಳು ಬರ್ಡೇ ಇತ್ತು, 23. ನನ್ನ ಮಗಳಿಗೆ ತುಂಬಾ ಗ್ರ್ಯಾಂಡ್ ಆಗಿ ನಾವು ಬರ್ಡೇ ಸೆಲೆಬ್ರೇಷನ್ಸ್ ಎಲ್ಲ ಮಾಡಲ್ಲ. ತುಂಬಾ ಸಿಂಪಲ್ ಆಗಿ ಒಂದ್ ಕೇಕ್ ಕಟಿಂಗ್ಸ್ ಇರುತ್ತೆ ಅಷ್ಟೇ. ಬಟ್ ಅವಳನ್ನ ತುಂಬಾ ಚೆನ್ನಾಗಿ ರೆಡಿ ಮಾಡಿರ್ತೀನಿ ನನಗಿಷ್ಟ ಆಗೋ ತರ. ಇದ್ರಲ್ಲಿ ನನಗೆ ಹಾರ್ಟ್ ಶೇಪೇ ಬೇಕಂತ ಹೇಳಿ ಅವಳು ತಗರ್ಸ್ಕೊಂಡಿದ್ಲು. ಬ್ಲಾಕ್ ಫಾರೆಸ್ಟ್ ಕೇಕು ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ರು. ನನ್ನ ಮಗನ್ಗಂತೂ ಯಾವಾಗ ಕೇಕ್ ಕಟ್ ಮಾಡ್ತಾರೆ, ನಾನು ಯಾವಾಗ ತಿಂತೀನಿ ಅಂತ ಹೇಳಿ ಕಾಯ್ತಾ ನಿಂತಿತ್ತು ಪಾಪಜಿ. ಅದು ನಾವು ಕೇಕ್ ಕಟ್ ಮಾಡೋದಕ್ಕಿಂತ ಮುಂಚೆನೆ ಹ್ಯಾಪಿ ಬರ್ಡೇ ಟು you ಅಂತ ಹೇಳ್ಬಿಟ್ಟು ತುಂಬಾ ಜೋಶಲ್ಲಿ ನೆಗ್ದಾಡ್ತಿದಾರೆ. ಅದಕ್ಕೆ ಕೇಕ್ ಬೇಕಷ್ಟೇ. ಅದಕ್ಕಿಂತ ಮುಂಚೆ ಅವಳು ಕೇಕ್ ಕಟ್ ಮಾಡ್ಲಿಕ್ಕಿಂತ ಮುಂಚೆನೆ ಸ್ವಲ್ಪ ಸ್ವಲ್ಪ ಎಲ್ಲ ಸೈಡ್ಸ್ ಅಲ್ಲೆಲ್ಲ ತಗೊಂಡ್ ತಿನ್ಬಿಟ್ಟಿದ್ದ ಅವನು. ನನ್ನ ಮಗಳಿಗೆ ಕೇಕ್ ಕಟ್ ಮಾಡಿಸಿ ತಿನ್ಸ್ತಾ ಇದ್ವಿ. ಬಟ್ ಆ ಒಂದು ವಿಡಿಯೋಸ್ ಮಿಸ್ ಆಗಿದೆ. ಹಾಗೆ ಒಂದಷ್ಟು ರೀಲ್ಸ್ ಮಾಡಿಸ್ಕೊಂಡೆ. ಇದೆಲ್ಲ ರೀಲ್ಸ್ ಅವಳು ಜಸ್ಟ್ ರಿದ್ವಿ ಅನ್ನೋ ಒಂದು ಇನ್ಸ್ಟಾ ಪೇಜ್ ಅಲ್ಲಿ ಇದೆ, ನೀವು ನೋಡ್ಬೋದು. ಅವತ್ತಿನ ನೆಕ್ಸ್ಟ್ ಡೇ ಬೆಳಗ್ಗೆ ಅಮ್ಮ ತೆಂಗಿನಕಾಯಿನಲ್ಲಿ ಹೂವು ಬಂದಿದೆ, ಅಂದ್ರೆ ಗೂಬ್ ಅಂತ ಹೇಳ್ತೀವಿ ನಾವು ಅದನ್ನ, ಅದು ಬಂದಿದೆ. ತುಂಬಾ ಚೆನ್ನಾಗಿ ಟೇಸ್ಟ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ, ತಿನ್ಬೋದು ಅಂತ ಹೇಳ್ತಾ ಇದ್ರು. ಅಮ್ಮ ತಿಂತೀಯ ಅಮ್ಮ ಇದನ್ನ ಅಂತ ನಾನು ಕೇಳಿದಕ್ಕೆ, ತಿನ್ಬೋದು ಕಣೆ, ಚೆನ್ನಾಗಿರುತ್ತೆ, ಟೇಸ್ಟ್ ಆಗಿರುತ್ತೆ ಅಂತ ಹೇಳಿದ್ರು. ನಾನ್ ಕೂಡ ಸ್ವಲ್ಪ ತಿಂದ್ ನೋಡ್ದೆ, ಬಟ್ ನನ್ಗೆ ಯಾಕೋ ಇಷ್ಟ ಆಗ್ಲಿಲ್ಲ. ನೀವು ತಿಂತೀರಾ ನೋಡಿ, ಟೇಸ್ಟ್ ಮಾಡಿ. ಹಾಗೆ ಅಲ್ಲಿಂದ ಒಳಗಡೆ ಬಂದ ತಕ್ಷಣ ನನ್ನ ಮಗಳು, ಅವಳಿಗೆ ಫೆಬ್ರವರಿ 2ಗೆ ಒಂದು ಪ್ರೋಗ್ರಾಮ್ ಇದೆ, ಭರತನಾಟ್ಯ ಡ್ಯಾನ್ಸ್ ಪ್ರೋಗ್ರಾಮು. ಅದನ್ನ ಪ್ರಾಕ್ಟೀಸ್ ಮಾಡೋದು ಹೀಗೆ ತಾತ ಅಂತ ಹೇಳಿ ನನ್ನ ಮಗಳು ತೋರಿಸ್ತಾ ಇದ್ಲು. ನಮ್ಮಪ್ಪ ತಿಂಡಿ ತಿನ್ಕೊಂಡು, ಹಾಗೆ ರಾತ್ರಿ ಜಾಮೂನ್ ಮಾಡಿದ್ವಿ, ಅದನ್ನೆಲ್ಲ ತಿನ್ಕೊಂಡು ನೋಡ್ತಾ ಇದ್ರು ಚೆನ್ನಾಗಿದೆ ಅಂತ. ಹಾಗೆ ಈವ್ನಿಂಗ್ ನೆಕ್ಸ್ಟ್ ನನ್ನ ಅಕ್ಕನ ಮನೆಗೆ ಬಂದ್ವಿ. ಹೌದು, KB cross ಹತ್ರ ಒಂದು ಪುಟ್ಟ ಹಳ್ಳಿನಲ್ಲಿದೆ.
ಅಲ್ಲಿ ಬಂದ್ವಿ. ಅವರು ಹೊಸ ಮನೆ ಅಂದ್ರೆ ಮನೇನ ಆಲ್ಟ್ರೇಷನ್ಸ್ ಎಲ್ಲ ಮಾಡಿಸ್ತಾ ಇದಾರೆ. ಆ ಮನೆ ಹತ್ರ ಬಂದು ನನ್ ಮಗಳಂತೂ ಮಣ್ಣಲ್ಲಿ ಆಟ ಆಡಕ್ಕೆ ಸಿಕ್ಕಿದ ಚಾನ್ಸ್ ಅಂತ ಹೇಳಿ ಚೆನ್ನಾಗ್ ಮಣ್ಣೆಲ್ಲ, ಅದು ಕೆಂಪು ಮಣ್ಣು ಆಗಿದ್ದಕ್ಕೂ ತುಂಬಾ ಎಲ್ಲ ಮೆತ್ಕೊಂಡ್ ಕೂತಿದ್ಲು.
ಇವತ್ತು ನಾವು ನೀರು ಮಣ್ಣಿಗೆ ಆಟ
ಒಂದಷ್ಟು ಅವಳ ಮಾತಿದೆ, ಕೇಳಿಸ್ಕೊಳ್ಳಿ ಹಾಗೆ.
ಮೆಹಂದಿ ತರ ಬಂದು ಬಿಡತ್ತೆ, ಕೈ ತೊಳ್ಕೊಂಡ್ರೆ ಹೋಗ್ಬಿಡತ್ತೆ.
ಅವ್ರ್ಯಾರು?
ನನ್ ಮಗ ಅಂತೂ ಅಷ್ಟು ನೀಟಾಗಿ ಕರ್ಕೊಂಡ್ ಹೋಗಿದ್ದೆ.
ಇವರು ನಮ್ಮ ಅತ್ತೆ ಮಾವ.
ಅಲ್ಲಿರೋ ಮಣ್ಣೆಲ್ಲ ಮೆತ್ಕೊಂಡು ಆಟ ಆಡಿ ಅಯ್ಯೋ
ಏನ್ ಹಾಕ್ಬಿಟ್ಟು ಫುಲ್ ಕಲರ್ಫುಲ್ ಆಗಿ ಹೋಗ್ಬಿಟ್ಟಿದ್ದಾರೆ.
ನಾವು ಇವತ್ತು.
ವಿಚಿತ್ರವಾಗಿ ಆಗ್ಬಿಟ್ಟಿದ್ದ ಅವನಂತೂ, ನೋಡ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಆದ್ರೂ ಪರವಾಗಿಲ್ಲ ಅಂತ ಅಲ್ಲಿ ತುಂಬಾ ಚೆನ್ನಾಗಿ ಆಟ ಆಡ್ಕೊಂಡು ಒಂದಷ್ಟು ನಾನಂತೂ ಫುಲ್ ಫ್ರೀ ಆಗಿ ಬಿಟ್ಬಿಟ್ಟಿದ್ದೆ ಮಣ್ಣಲ್ಲಿ ಆಟ ಆಡ್ಲಿಕ್ಕೆ ಅಂತ ಹೇಳಿ. ಆಟಾಡಿ ಮಕ್ಳ, ನಿಮ್ಗೆ ಎಷ್ಟು ಫ್ರೀ ಆಗುತ್ತೋ ಅಷ್ಟು ಚೆನ್ನಾಗಿ ಆಟ ಆಡ್ಕೊಂಡ್ ಬನ್ನಿ ಅಂತ. ಒಂದು ಸಲ ಅವ್ರ ಮನೆನ ತೋರಿಸ್ತೀನಿ. ಎಲ್ಲ ಆಲ್ಟ್ರೇಷನ್ ನಡೀತಾ ಇದೆ, ತುಂಬಾ ಧೂಳಾಗ್ಬಿಟ್ಟಿತ್ತು. ನಮ್ಮಮ್ಮ ಎಲ್ಲ ಕ್ಲೀನ್ ಮಾಡ್ತಾ ಇದ್ರು. ನಾವು ಕೂಡ ಒಂದಷ್ಟು ಎಲ್ಲ ಕ್ಲೀನ್ ಮಾಡಿ ಎಲ್ಲ ಒರ್ಸಿ ಗುಡ್ಸಿ ಬಂದಿದ್ದಾಯ್ತು. ನೋಡಿ, ಈ ತುಂಬಾ ಸಿಂಪಲ್ ಆಗಿ ಹಳ್ಳಿ ಮನೆ ಹೇಗಿದೆಯೋ ಆ ತರ ಹಟ್ಟ ಎಲ್ಲ ಮಾಡಿಸಿ, ಇನ್ನ ಇಂಟೀರಿಯರ್ಸ್ ಎಲ್ಲ ಕ್ಲೀನ್ ಆಗ್ಬೇಕು. ಹಾಗೆ ಒಂದಷ್ಟು ಕ್ಲೀನ್ ಆಗಿದೆ, ಒಂದಷ್ಟು ಹಾಗೆ ಪೆಂಡಿಂಗ್ ಇದೆ. ಅದನ್ನೇ ಒಂದು ಚಿಕ್ಕದಾಗಿ ಕ್ಲಿಪ್ಪಿಂಗ್ಸ್ ತೋರಿಸ್ತಾ ಇದ್ದೀನಿ ಹೇಗಿದೆ ಅಂತ ಹೇಳಿ. ಇದು ಡಬಲ್ ಬೆಡ್ರೂಮ್ ತರ ಮಾಡಿದ್ದಾರೆ. ಅಲ್ಲಿಂದ ಸಂಜೆ ಆಯ್ತು, ಬನ್ನಿ ಏನಾದ್ರೂ ಸ್ವಲ್ಪ ಸ್ನಾಕ್ಸ್ ಏನಾದ್ರೂ ತಿನ್ಕೊಂಡು ಹೋಗೋಣ ಅಂತ KTC ಅಂತ KV cross near, ಆ ಟೋಲ್ ನಿಯರ್ ಅಲ್ಲಿ ಒಂದು ಹೋಟೆಲ್ ಇತ್ತು, ಬಂದ್ವಿ. ತುಂಬಾ ಚೆನ್ನಾಗಿತ್ತು. ಎಲ್ಲಾ ತರದ ಸ್ನಾಕ್ಸು, ಪನ್ನೀರ್ ತಗೊಂಡಿದ್ವಿ, ಮಶ್ರೂಮ್ ತಗೊಂಡಿದ್ವಿ, ಗೋಬಿ ಎಲ್ಲ ತುಂಬಾನೇ ಬ್ಯೂಟಿಫುಲ್ ಆಗಿತ್ತು, ತುಂಬಾ ಟೇಸ್ಟ್ ಚೆನ್ನಾಗಿತ್ತು. ನನ್ನ ಮಕ್ಳಿಗೆ ಸ್ವಲ್ಪ ಖಾರ ಜಾಸ್ತಿ ಆಯ್ತು, ಅವರು ಸ್ಪೈಸಿ ಸ್ವಲ್ಪ ಕಡಿಮೆ ತಿನ್ನೋದು. ಹಾಗೆ ತಿನ್ಕೊಂಡು ಅಲ್ಲಿ ಮುಂದೆ ಒಂದಷ್ಟು ಪ್ಲಾಂಟ್ಸ್ ಎಲ್ಲ ಹಾಕಿದ್ರು, ಚೆನ್ನಾಗ್ ಮಾಡಿದ್ರು. ಇನ್ನ ಹೊಸ ಹೋಟೆಲ್ ಅನ್ಸುತ್ತೆ, ಟೇಸ್ಟ್ ತುಂಬಾನೇ ಚೆನ್ನಾಗಿತ್ತು. ಅದನ್ನೆಲ್ಲ ನೋಡ್ಕೊಂಡು ಆಟ ಆಡ್ಕೊಂಡು ನನ್ನ ಮಗಳಂತೂ ಬಟ್ಟೆ ಎಲ್ಲ ಫುಲ್ ಗಲೀಜು ಮಾಡ್ಕೊಂಡ್ಲು. ಅದೆಲ್ಲ ಮುಗಿಸ್ಕೊಂಡು ರಿಟರ್ನ್ ನಾವು ನಮ್ ಬೆಂಗಳೂರ್ ಕಡೆ ಬರ್ತಾ ಇದ್ವಿ. ಬರೋವಾಗ ನಮ್ಮ ಹಳ್ಳಿನೆಲ್ಲ ನಾನು ತುಂಬಾ ಮಿಸ್ ಮಾಡ್ಕೊಂತೀನಿ ಅಂತ ಚಿಕ್ಕ ಚಿಕ್ಕದಾಗಿ ಹಾಗೆ ಒಂದಷ್ಟು ವಿಡಿಯೋಸ್ನ ಮಾಡ್ಕೊಂಡ್ವಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you, bye.